ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಂಧುಗಳಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 38ನೆಯ ಪದ್ಯ. ಕೊಲ್ಲ ಬಗೆದವನಾಗಿ ನೀ ಹಗೆಯಲ್ಲಿ ಸಖ್ಯವ ಬೆಳೆಸಲದು ಹಿತವಲ್ಲ, ನಿನ್ನಯ ಗುಣವ ಬಲ್ಲವರಿಲ್ಲ ಯದು ಕುಲದೀ. ಗೊಲ್ಲ ನಾರಿಯರೊಳು ಪ್ರವರ್ತಕನಲ್ಲವೇ ಭಾವಿಸಲು ಲೋಕದೊಳೆಲ್ಲರೂ ಸರಿ ನಿನಗೆ ರಕ್ಷಿಸು ನಮ್ಮ ನನವರತ. ಕೊಲ್ಲ ಬಗೆದವನಾಗಿ ನೀ ಹಗೆಯಲ್ಲಿ ಸಖ್ಯವ ಬೆಳೆಸಲು ಅದು ಹಿತವಲ್ಲ, ನಿನ್ನ ಗುಣವ ಬಲ್ಲವರಿಲ್ಲ. ಯದುಕುಲದಿ ಗೊಲ್ಲ ನಾರಿಯರಳು ಪ್ರವರ್ತಕನಲ್ಲವೇ? ಹಾಗಂತ ಭಾವಿಸಲು ಲೋಕದೊಳು ಎಲ್ಲರೂ ನಿನಗೆ ಸರಿ. ನಮ್ಮನ್ನು ಅದೇ ದಾಟಿಯಲ್ಲಿ ರಕ್ಷಿಸು, ಅದೇ ರೀತಿ ನಮ್ಮನ್ನು ಕೂಡ ಪೊರೆದು ಕಾಪಿಡು ಅಂತ ಪ್ರಾರ್ಥಿಸುತ್ತಾ, ಒಳಗೆ ಕೊಲ್ಲುವ ಬಗೆಯನ್ನಿಟ್ಟುಕೊಂಡು, ಅಪೇಕ್ಷೆಯನ್ನಿಟ್ಟುಕೊಂಡು ನಿನ್ನ ಹತ್ತಿರ ಬಹಳ ಜನ ಸ್ನೇಹವನ್ನ ಬಯಸಿ ಬಂದಾಗ ನೀನು ಹಾಗೆಯೇ ಸ್ನೇಹದ ಹಸ್ತವನ್ನ ಚಾಚುತ್ತೀಯ. ಅವರ ಉದ್ದೇಶವೂ ಹಾಗೆ ಇರುತ್ತೆ, ನಿನ್ನ ಉದ್ದೇಶವೂ ಹಾಗೆ ಇರುತ್ತೆ. ಅರ್ಥ ಆಗುದಿಲ್ಲ ಕೆಲವೊಂದು ಸಂದರ್ಭ. ನಿನಗೆ ಉದ್ದೇಶಪೂರ್ವಕವಾಗಿ ಕೆಲವೊಂದು ಸರ್ತಿ ಅವರನ್ನು ಬೇಸ್ತು ಬೀಳಿಸುವುದಕ್ಕೋಸ್ಕರವಾಗಿ ನೀನು ಸ್ನೇಹವನ್ನು ನಟಿಸುತ್ತಿ. ಪಾಂಡವರು ಲಾಕ್ಷಾಗೃಹದಲ್ಲಿ ಸತ್ತರು ಅನ್ನುವ ಸುದ್ದಿಯನ್ನ ಕೇಳಿ ಹಸ್ತಿನಾವತಿಗೆ ಹೋಗಿ ದುರ್ಯೋಧನಾದಿಗಳು ಮಾಡಲಿಕ್ಕಿದ್ದಂತಹ ತರ್ಪಣದ ಹೊತ್ತಿನಲ್ಲಿ, ಪಿಂಡ ಪ್ರಕ್ಷೇಪಣೆ ಮಾಡುವ ಹೊತ್ತಿನಲ್ಲಿ ತಾನೂ ಹೋಗಿ ನಿಂತ. ಎಲ್ಲರೂ ಕಣ್ಣೀರಿಡ್ತಾ ಪಾಂಡವರ ಬಗ್ಗೆ ತುಂಬಾ ದುಃಖತಪ್ತರಾಗಿ ಅಶ್ರು ತರ್ಪಣವನ್ನು ನೀಡುತ್ತಾ ಇದ್ರೆ, ಒಳಗಿನಿಂದ ಹಿರಿ ಹಿರಿ ಹಿಗ್ಗುತ್ತಲೇ ದುರ್ಯೋಧನನು ಕೂಡ ಕಣ್ಣೀರಿಡುತ್ತಾ ತರ್ಪಣವನ್ನು ಕೊಡ್ತಾ ಇರ್ತಾನೆ. ಕೃಷ್ಣನು ಪಕ್ಕದಲ್ಲೇ ನಿಂತುಕೊಂಡು ಅವನೂ ಕೂಡ ಕಣ್ಣೀರು ಹಾಕ್ತಾ ತರ್ಪಣವನ್ನು ನೀಡುತ್ತಾನೆ.
ದುರ್ಯೋಧನ ಕೃಷ್ಣನ ಅಳುವನ್ನು ನೋಡಿ ಒಳಗೊಳಗೆ ಮತ್ತೆ ನಗುತ್ತಾ, ಈ ಕೃಷ್ಣನಿಗೂ ಬೇಸ್ದು ಬೀಳಿಸಿದ, ಇವು ದೇವರು ಅಂತ ಹೇಳ್ತಾರೆ, ಸತ್ಯ ಗೊತ್ತಾಗ್ಲಿಲ್ಲ ದಡ್ಡ ಅಂತ ಒಳಗಿನ ನಗುತ್ತಾ ಮತ್ತೆ ಅಳುವ ನಟನೆಯನ್ನು ಮುಂದುವರೆಸಿದ. ಕೃಷ್ಣನು ಅವನ ಭಾವನೆ ತಪ್ಪಾಗುವುದು ಬೇಡ ಅಂತ ಗೊತ್ತಿದ್ರೂ ಕೂಡ, ಪಾಂಡವರು ಸತ್ತಿಲ್ಲ ಅನ್ನುವ ವಿಚಾರ ಸ್ಪಷ್ಟವಾಗಿ ತಿಳಿದಿದ್ರೂ ಕೂಡ ಅವನ ಆ ಭಾವನೆಯನ್ನ ಮತ್ತಷ್ಟು ಗಟ್ಟಿಗೊಳಿಸುವುದಕ್ಕಾಗಿ ಅವನ ದುರ್ಬುದ್ಧಿಯನ್ನ ಅಳೆದು ಒಳಗೆ ನಗುತ್ತಲೇ ತಾನೂ ಅತ್ತ. ಹೀಗೆ ಯಾರ್ಯಾರು ಹೇಗೆ ಹೇಗೆ ನಡ್ಕೊಳ್ತಾರೋ ಅವರ ಜೊತೆಗೆ ಹಾಗೆ ಹಾಗೆ ನಡೆದುಕೊಂಡು ಅವರ ಒಳಚೇಷ್ಟೆಗಳನ್ನ ಅರಿತರೂ ಕೂಡ ಅರಿಯದವನಂತೆ ಇದ್ದು ಸ್ನೇಹದ ಹಸ್ತವನ್ನ ಚಾಚಿ ಎಷ್ಟೋ ಸರ್ತಿ ಬೇಸ್ತು ಬೀಳಿಸಿದ್ದಿದೆ. ಅದಕ್ಕೆ ಕನಕದಾಸರು ಹೇಳುತ್ತಾರೆ, ನಿನ್ನ ಗುಣಗಳನ್ನ ಅರಿಯುವವರು ಯಾರಪ್ಪ, ನಿನ್ನ ಗುಣವ ಬಲ್ಲವರಿಲ್ಲ, ನೀನ್ ನಿಜವಾಗಿ ಏನ್ ಮಾಡ್ತಾ ಇದ್ದಿ ಯಾರಿಗೂ ಗೊತ್ತಾಗಲ್ಲ. ಏನೋ ಇವನು ಮಾಡುದ್ರಿಂದ ಅನರ್ಥ ಆಗತ್ತೆ ಅಂತ ಭಾವಿಸಿದ್ರಲ್ಲಿ ತುಂಬಾ ಒಳ್ಳೆಯ ಕೆಲಸ ಆಗ್ಬಿಡುತ್ತೆ. ಏನೋ ಒಂದು ಒಳ್ಳೇದಾಗತ್ತೆ ಅಂತ ಭಾವಿಸಿ ಅವನ ಜೊತೆಗೆ ಸೇರಿ ದೊಡ್ಡ ಅಪಾಯವನ್ನು ಎದುರಿಸಿದ್ದು ಘಟನೆಗಳು ಬರ್ತಾವೆ. ಹೀಗೆ ನಿಜವಾಗಿ ಭಗವಂತ ಏನನ್ನು ಉದ್ದೇಶಿಸಿದ್ದಾನೆ, ನಿನ್ನ ಗುಣವ ಬಲ್ಲವರಿಲ್ಲ. ಯದುಕುಲದಲ್ಲಿ ನಿನ್ನನ್ನು ಬಹಳ ಹತ್ತರದಿಂದ ನೋಡಿದವರಿಗೂ ಕೂಡ ಕೃಷ್ಣ ಯಾಕೆ ಹೀಗೆ ಮಾಡಿರಬಹುದು ಅನ್ನುವ ಯೋಚನೆ ಗೊತ್ತಾಗುವುದೇ ಇಲ್ಲ. ಬಲರಾಮನೇ ಒಬ್ಬ ಸನ್ಯಾಸಿ ಬಂದು ಚಾತುರ್ಮಾಸ್ಯವನ್ನು ಕಳೀತೇನೆ ಅಂತ ಹೇಳಬೇಕಾದಾಗ ಕೃಷ್ಣ ಇನ್ನಿಲ್ಲದಂತೆ ತಡೆದು ನಿಲ್ಲಿಸಿದ. ಇವನು ಅತ್ಯಂತ ಯುವಕ ಇದ್ದಾನೆ, ಮಾತು ಬಲ್ಲವನಿದ್ದಾನೆ, ತೋಳಿನಲ್ಲಿ ಚೆನ್ನಾಗಿ ಕಸುವು ತುಂಬಿಕೊಂಡಿದೆ, ಇಂತಹ ಹುಡುಗನನ್ನ ನೀನು ನಮ್ಮಲ್ಲಿ ಚಾತುರ್ಮಾಸಕ್ಕೆ ಇಟ್ಟುಕೊಳ್ಳುವುದು ಸರಿಯಲ್ಲ, ಅದು ಅಂತಃಪುರದಲ್ಲಂತೂ ಸುತರಾಂ ತಪ್ಪು ಅಂತ ಕೃಷ್ಣ ವಿರೋಧಿಸಿದ, ಜೋರಾಗಿ ವಿರೋಧಿಸಿದ. ಬಲರಾಮ ತನ್ನ ಹಠಕ್ಕೆ ಬಿದ್ದು ಅವನು ವಿರೋಧಿಸಿದ್ರು ಕೇಳದೆ ಆ ಸನ್ಯಾಸಿಯನ್ನ ಸುಭದ್ರೆಯ ಅಂತಃಪುರದಲ್ಲೇ ನೆಲೆಸುವಂತೆ ಮಾಡಿ ಅವಳನ್ನೇ ಕೈಂಕರ್ಯಕ್ಕೆ ತೊಡಗಿಸಿದ. ಕೃಷ್ಣ ಮತ್ತೆ ಮತ್ತೆ ಹೇಳಿದ, ಬೇಡ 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 ಅಂತ. ಆದ್ರೆ ಬಲರಾಮ ಮಾತು ಕೇಳದೆ ಕೊನೆಗೆ ಅವರೆಲ್ಲರೂ ಕೂಡ ರೈವತಕ ಪರ್ವತಕ್ಕೆ ಸಂತೋಷಕೂಟವನ್ನು ಆಚರಿಸಲಿಕ್ಕೆ ಹೋದ ಸಂದರ್ಭದಲ್ಲಿ ದೇವಕಿ ವಸುದೇವರೆಯನ್ನ ಮುಂದೆ ನಿಲ್ಲಿಸಿಕೊಂಡು ಕೈಯೆತ್ತಿ ಸುಭದ್ರೆಯನ್ನ ತನ್ನ ಅತ್ಯಂತ ಆಪ್ತರಾದ ನಾಲ್ಕೈದು ಜನರ ಎದುಗಳ ಮಧ್ಯದಲ್ಲಿ ನಿಂತು ಕಳುಹಿಸಿಕೊಟ್ಟ ರಥದಲ್ಲಿ ಕೂಡಿಸಿ. ಬಂದ ಮೇಲೆ ಬಲರಾಮನಿಗೆ ಆದ ಆಘಾತಕ್ಕೆ ಮತ್ತೆ ಯುದ್ಧಕ್ಕೆ ನಿಂತ. ಆಗ ಕೃಷ್ಣ ಹೇಳಿದ, ನಾನು ಮೊದಲೇ ಹೇಳಿದ್ದೆ, ಈಗಲೂ ನನ್ನ ಮಾತು ಕೇಳ್ತೀರಿ ಅಂದ್ರೆ ಮಾತ್ರ ಹೇಳ್ತೇನೆ, ಇಲ್ಲ ಅಂದ್ರೆ ನಾನು ಹೇಳಲ್ಲ ಅಂದ. ಹಿಂದೊಮ್ಮೆ ನಿನ್ನ ಮಾತು ಕೇಳದೆ ಇದ್ದದ್ರಿಂದಾಗಿ ಏನೋ ಅನರ್ಥ ಆಯ್ತು, ಈಗ ನೀನೇನು ಅಂತ ಹೇಳು ಅಂತ ಮತ್ತೆ ಯುದ್ಧದ ತೀರ್ಮಾನವನ್ನು ತೆಗೆದುಕೊಂಡು ಅಣ್ಣನಾಗಿಯೂ ಕೂಡ ಕೃಷ್ಣನ ಮಾತನ್ನೇ ಕೇಳಲಿಕ್ಕೆ ಕಿವಿಯಾಗಿ ನಿಂತ. ಹೇಳಪ್ಪ ಏನು? ಅಲ್ಲ, ಈಗ ನಾವು ಗೆದ್ರು ಸೋತ್ರು ನಮಗೇ ತೊಂದರೆ. ಅಕಸ್ಮಾತ್ ನಾವು ಗೆದ್ರೆ ಈ ಹುಡುಗಿಯನ್ನು ಇನ್ನೂ ಮದುವೆ ಆಗುವವರು ಯಾರೂ ಇಲ್ಲ ಅಂತ ಆಗ್ತಾರೆ. ಇನ್ನೊಬ್ರು ಗೆದ್ದುಕೊಂಡು ಹೋದ ಸೊತ್ತನ್ನ ಮಡಕೆಯನ್ನ ನಾಯಿ ಮೂಸಿದ ಮೇಲೆ ನಾವೇನ್ ಮುಟ್ಟುವುದು ಅಂತ ಮಾತಾಡ್ತಾರೆ ಹಾಗೆ ಜನ. ಅಥವಾ ನಾವು ಸೋತ್ವಿ, ಇಲ್ಲಿಯ ತನಕ ನಮಗೆ ಪಾಂಡವರ ಜೊತೆಗಿದ್ದ ಒಳ್ಳೆಯ ಸಂಬಂಧ ಹಾಳಾಗಿ ಇನ್ಯಾವತ್ತೂ ಕೂಡ ಅವರಿಗೆ ಮುಖ ತೋರಿಸ್ಲಿಕ್ಕಿಲ್ಲ ಅಂತ ಆಗುತ್ತೆ. ಇದ್ರ ಮೇಲೆ ನಿನ್ನಿಷ್ಟ, ಸೋಲುದ್ರಲ್ಲೂ ಸೋಲಿದೆ, ಗೆಲ್ಲುವುದ್ರಲ್ಲೂ ಸೋಲಿದೆ. ಅದರ ಬದಲು ನಾವೇ ಹೋಗಿ ಕೈ ಎತ್ತಿ ಅವನಿಗೆ ಬೇಕಾದಷ್ಟು ಉಡುಗೊರೆಗಳನ್ನಿತ್ತು, ಅವನು ಒಳ್ಳೆಯ ಹುಡುಗ, ಬಲ್ಲೆ ನಾನು, ಅವನನ್ನ ಹತ್ತಿರದಿಂದ ನೋಡಿ ಹೇಳ್ತಾ ಇದ್ದೇನೆ, ಅವನು ಬರುವ ತನಕ ನನ್ನ ಉದ್ದೇಶ ಹಾಗಿರ್ಲಿಲ್ಲ, ಆದ್ರೆ ಈಗ ಅನ್ನಿಸ್ತಾ ಇದೆ ಆಗಿ ಹೋದದ್ದನ್ನ ಸರಿಪಡಿಸುವುದಕ್ಕೆ ಇದೊಂದೇ ದಾರಿ. ನಮಗೊಳ್ಳೆಯ ಸಂಬಂಧ, ಒಳ್ಳೆಯ ತಪಸ್ವಿ, ಬಿಲ್ಗಾರ, ದ್ರೋಣರ ಶಿಷ್ಯ, ಸಹಜವಾಗಿ ಒಳ್ಳೆಯ ಕುಟುಂಬ, ಮುಂದೊಂದು ದಿವಸ ಒಳ್ಳೆಯ ಕೆಲಸಕ್ಕೆ ಬರ್ತಾನೆ, ಆದ್ರಿಂದಾಗಿ ನೀನು ಒಪ್ಪಿಗೆ ಕೊಡುವುದೇ ಉಚಿತ ಅಂತ ಹೀಗೆ ತನ್ನ ನಡೆಯನ್ನ ಅರ್ಥ ಆಗದಂತೆ ಅರ್ಥೈಸಿಕೊಟ್ಟವ ಕೃಷ್ಣ. ಹೀಗೆ ನಿನ್ನ ಗುಣವ ಬಲ್ಲವರಿಲ್ಲ, ನೀನ್ ಏನ್ ಹೇಳ್ತಿ ಅಂತ ಆ ಕ್ಷಣದಲ್ಲಿ ಯಾರಿಗೂ ಅರ್ಥ ಆಗುದಿಲ್ಲ. ಯದುಕುಲದಲ್ಲೇ ಹೀಗಾಯಿತು, ಇನ್ನು ಗೊಲ್ಲನಾರಿಯರಳು ಪ್ರವರ್ತಕನಲ್ಲವೇ? ನೀನು ನಿನ್ನ ಜೊತೆಗಿದ್ದ ಯದುಕುಲದಲ್ಲಿ ಓಡಾಡ್ತಾ ಇದ್ದ ಎಲ್ಲ ಗೊಲ್ಲ ಹೆಂಗಸರಿನಲ್ಲಿ ಪ್ರೀತಿಯನ್ನು ಬೆಳೆಸಿ ಅವರಿಗೆ ಒಳ್ಳೆಯ ಬದುಕನ್ನು ನೀಡಿದೆ. ಅವರು ನಂದಕೋಪ ಸುತಂ ದೇಹಿ ಪತಿಂತೆ ಕುರುತೇ ನಮಃ ಅಂತ ಕಾತ್ಯಾಯಿನಿ ಮಹಾದೇವಿ ಮಹಾಯೋಗಿನ್ಯಧೀಶ್ವರಿ ಅಂತ ಪ್ರಾರ್ಥಿಸಿ ಕೃಷ್ಣನಂತಹ ಗಂಡ ಬೇಕು ಅಂತ, ಕೃಷ್ಣನಂತಹ ಅಂತನೂ ಕೇಳಲಿಲ್ಲ ಅವರು. ನಂದಗೋಪ ಸುತಂ ದೇಹಿ ಪತಿಮ್ಮೇ ಕುರುತೇ ನಮಃ, ನಂದಗೋಪ ಸುತನನ್ನೇ ನಮಗೆ ಪತಿಯನ್ನಾಗಿ ಕೊಡು ಅಂತ ಕೇಳಿದ್ರು. ಹಾಗೆ ಕೇಳಿದ ಅಷ್ಟೂ ಮಂದಿಯನ್ನು ಕೂಡ ಅವರ ವ್ರತದಲ್ಲಿದ್ದ ಲೋಪದೋಷಗಳನ್ನ ತಿದ್ದಿ ಅಲ್ಲೇ ತನ್ನ ಮುಂದೆ ಪೂರ್ತಿ ಬತ್ತಲಾಗುವಂತೆ ಮಾಡಿ, ಪತಿಯ ಮುಂದೆ ಹೆಣ್ಣು ಬತ್ತಲಾಗುವುದು ಹೆಂಡತಿಯ ಕರ್ತವ್ಯ ಹೇಗೋ ಹಾಗೆಯೇ ನನ್ನ ಮುಂದೆ ನೀವೆಲ್ಲರೂ ಕೂಡ ಒಪ್ಪಿಸಿಕೊಂಡಿದ್ದೀರಿ ನಿಮ್ಮ ಬದುಕನ್ನ ಅಂತ ತಿಳಿ ಹೇಳಿ, ಆ ನಂತರ ಅವರಿಗೆ ಕಣ್ಣೀರು ನೆಲಕ್ಕೆ ತಾಕದ ಬದುಕನ್ನ ನೀಡಿದ. ಹೀಗೆ ಪ್ರವರ್ತಕನಲ್ಲವೇ? ಹೀಗೆ ನಿನ್ನ ಬಗ್ಗೆ ಯೋಚನೆ ಮಾಡಿದ್ರೆ, ವಿಚಾರಿಸಿ ನೋಡಿದ್ರೆ ನಿನಗೆ ಯಾರೂ ಬೇರೆಯವರು ಪರರು ಅಂತಿಲ್ಲ, ನಿನಗೆಲ್ಲರೂ ಒಂದೇ. ಆದ್ರೂ ಅವರವರಲ್ಲಿ ಏನೇ ಭಾವನೆಗಳಿವೆಯೋ ಅದಕ್ಕನುಗುಣವಾಗಿ ನೀನು ಅವರವರ ಆದ್ಯತೆಗಳನ್ನು ಈಡೇರಿಸ್ತಿ. ನಿನ್ನ ಹತ್ತಿರಕ್ಕೆ ಮುಖ ಮಾಡಿ ನಿಂತವನಿಗೆ ತನ್ನ ಮುಖ ಕನ್ನಡಿಯಲ್ಲಿ ಕಾಣುವಂತೆ ನಿನ್ನ ಪ್ರೀತಿಯನ್ನು ಪಡೀತಾರೆ. ಬೆನ್ನು ಮಾಡಿದವರಿಗೆ ಬೆನ್ನೇ ಕಾಣುತ್ತೆ, ಅದೂ ಕಾಣುವುದಿಲ್ಲ. ಕನ್ನಡಿಯಲ್ಲಿ ಬೆನ್ನು ಕಂಡ್ರು ಯಾರು ನೋಡ್ಬೇಕೋ ಅವನಿಗೆ ಬೆನ್ನಿನಲ್ಲಿ ಕಣ್ಣಿಲ್ಲ, ಆದ್ರಿಂದಾಗಿ ಅದೂ ಕಾಣದೆ ದೂರ ಆಗ್ತಾರೆ. ನಿನಗೆಲ್ಲರೂ ಒಂದೇ. ಆದ್ರೆ ಯಾವ ರೀತಿ ಒಂದೇ ಅಂದ್ರೆ, ಅವರು ಹೇಗೆ ನಿನ್ನನ್ನ ಪ್ರೀತಿಸ್ತಾರೋ ಹೇಗೆ ನಿನ್ನನ್ನು ದ್ವೇಷಿಸ್ತಾರೋ ಅದಕ್ಕನುಗುಣವಾಗಿ. ಪಕ್ಷಪಾತಿ ಅಲ್ಲ ನೀನು. ಪಕ್ಷಪಾತ ಅಂದ್ರೆ ಯಾರಲ್ಲಿ ಪ್ರೀತಿ ತೋರಿಸ್ಬೇಕಿತ್ತೋ ಅವರಲ್ಲಿ ತೋರಿಸದೆ, ಯಾವರಲ್ಲಿ ತೋರಿಸಬಾರ್ದು ಅವರಲ್ಲಿ ತೋರಿಸಿದ್ರೆ ಪ್ರೀತಿಯ ಪ್ರೇಮದ ದ್ವೇಷದ ಕಿಚ್ಚನ್ನ ಹಿಂದೆ ಮುಂದೆ ಮಾಡಿದ ದೋಷ ಬರುತ್ತೆ. ಅವರವರಿಗೆ ಬೇಕಾದ ಅಗತ್ಯವನ್ನ ಪೂರೈಸುವ ನೀನು ಎಲ್ಲರೂ ನಿನಗೆ ಸಮ. ಭಗವಂತನನ್ನ ಸಮ ಅಂತ ಯಾರು ಉಪಾಸಿಸ್ತಾನೋ ಅವನಿಗೆ ಭಗವಂತನ ರಕ್ಷಣೆ ಯಾವಾಗ್ಲೂ ಇದೆ. ಶುನಿ ಚೈವ ಶ್ವಪಾಕೇಚ ಪಂಡಿತಾ ಸಮದರ್ಶಿನಃ ಸುಹೃನ್ಮಿತ್ರಾರ್ ಯುದಾಸೀನ ಮಧ್ಯಸ್ಥ ದ್ವೇಷ್ಯ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮಬುದ್ಧಿರ್ವಿಶಿಷ್ಯತೆ. ಸಾಧುಗಳಲ್ಲಿ ಸಾಧುವಿನ ಗೌರವ, ರಾಜನಲ್ಲಿ ರಾಜನ ಗೌರವ, ಹೆಂಡತಿಯಲ್ಲಿ ಹೆಂಡತಿಯ ಗೌರವ, ಪರಸ್ತ್ರೀಯಲ್ಲಿ ಪರಸ್ತ್ರೀ ಅಂತ ಗೌರವ, ಹೀಗೆ ಎಲ್ಲರಲ್ಲೂ ಅವರವರಿಗೆ ಕೊಡಬೇಕಾದ ಯೋಗ್ಯತಾನುಸಾರವಾದ ಪ್ರೀತಿಯನ್ನ ತೋರ್ಪಡಿಸಿ ಉದಾಸೀನರಲ್ಲಿ ಉದಾಸೀನನಾಗಿಯೇ ಇದ್ದುಕೊಂಡು ಯಾರು ಬದುಕ್ತಾನೋ ಅವನು ಸಮಬುದ್ಧಿ ಅಂತ ಭಗವಂತನಿಗೆ ಅತ್ಯಂತ ಪ್ರಿಯನಾಗ್ತಾನೆ. ನಾನು ಕೂಡ ಅಂತಹ ಸಮಬುದ್ಧಿಯನ್ನ ಹೊಂದುವುದಕ್ಕೆ ನಿನ್ನ ಈ ಕಥೆಗಳಿಂದ ಪ್ರೇರೇಪಿತನಾಗಿ ಹಾಗೆ ನಡೆದುಕೊಳ್ಳುವುದಕ್ಕೆ ಅವಕಾಶ ಕೊಟ್ಟು ನಡೆಸು, ನನ್ನನ್ನು ಕಾಪಿಡು ಅಂತ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದ ಮೂಲಕ ನಮ್ಮ ಬದುಕಿನ ಚಿಂತನೆಯ ಕ್ರಮವನ್ನು ಬದಲಿಸುವ ಒಂದು ವಿಶಿಷ್ಟವಾದ ದಾರಿಯನ್ನು ಹಾಕಿಕೊಟ್ಟಿದ್ದಾರೆ. ಹಾಗೆ ಬದಲಾಗುವ ಹೆಜ್ಜೆ ಮುಂದೆ ಸಾಗಲಿ ಅಂತ ಪ್ರಾರ್ಥಿಸುತ್ತಾ ನಮಸ್ಕಾರ.